ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಶ್ರೀನಿವಾಸ್. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ನಮ್ಮ ಮನೆಯ ಪಕ್ಕದ ರಸ್ತೆಯಲ್ಲಿ ಗಣೇಶನನ್ನು ಕೂರಿಸಿದ್ದರು. ಆ ಸಮಯದಲ್ಲಿ ಹಿಡಿದಂಥ ವಿಡಿಯೋ ಇದು. ಎಷ್ಟು ಮುದ್ದಾದ ಗಣಪತಿ ಎಂದರೆ ತಾಯಿ ಗೌರಿ ಮತ್ತು ನಂದಿ ಮೇಲೆ ಕೂತಿರುವಂಥ ಆ ಗಣಪತಿ. ಹಾಗೆ ನಾನೊಂದು ಭಕ್ತಿಗೀತೆಯನ್ನು ಹಾಡಿದ್ದೇನೆ, ಕೇಳಿ ಬನ್ನಿ.
ಮೋದಕಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ
ಯಾರ ಮೇಲೆ ಬಿತ್ತು?
ಯಾರ ಮೇಲೆ?
ಇಹುದಯ್ಯ ಎಲ್ಲ ಸುಖ, ನಿನ್ನ ನಂಬಿದ ಜನಕ್ಕೆ
ಶರತ್ ಕಾಣಿಸಲ್ಲ ಬಿಡು, ಬರೀ ಬನಿಯನ್ ಕಾಣಿಸುತ್ತೆ, ಬೇಡ ಕಣೋ ಅದು.
ಸರತಿ ಕಾಣಿಸ್ತಿದೆ.
ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ.
ಚೇರ್ ತಂದಿದ್ದಿಕೋ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಸೈ ಸೈಡಿಗೆ ಬಾರ.
ಬೆನಕ ಬೆನಕ ಏಕದಂತ ಪಚ್ಚೆ ಕಲ್ಲು ಪಾಣಿಮೆಟ್ಲು ಒಕ್ಕುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು. ಧನ್ಯವಾದ.